ನಡೀರೋ ನಡೀರಿ, ನೀವು ಹೇಳ್ತಾ ಇರೋದು ನಿಜನಾ ಅಥವಾ ಸುಳ್ಳು ಹೇಳ್ತಾ ಇದ್ರು? ಪಂಚಾಯತಿ ಕಲೆ ಹಾಕ್ತೀವಿ. ಹಾಂ ನಡಿ ನೋಡೋಣ, ನೀನು ಹೇಳಿದ್ದು ನಿಜಾನೋ ಸುಳ್ಳು ಅಂತ ಗೊತ್ತಾಗುತ್ತೆ.
ರಾಜಾ, ನೀನು ಏನು ಅಂದ್ಕಮಕ್ ಹೋಗ್ಬೇಡಪ್ಪ. ಅವರು ಹೇಳ್ತಾ ಇರೋದ್ರಾಗೆ ನನ್ಗೇನೋ ನಿಜ ಐತೆ ಅಂತ ಅನ್ನಿಸ್ತೈತೆ.
ನಾನು ಯಾಕೆ ಏನಂದ್ಕಮನ ಲಸ್ಮಕ್ಕಯ್ಯ, ಯಾರು ತಪ್ಪು ಮಾಡ್ಯಾರೋ ಅವ್ರಿಗೆ ಶಿಕ್ಷೆ ಆಗಲೇಬೇಕು. ಹಾಂ, ಅದು ಯಾರೇ ಆಗಿರ್ಲಿ ಹೇಳು, ನನಗೇನು ಬೇಜಾರೇನು ಇಲ್ಲ. ಬರ್ರಿ, ಹಾಂ ಪಂಚಾಯತಿ ಕಲೆ ಹಾಕಿ ಅವ್ರೇನು ತೀರ್ಮಾನ ಮಾಡ್ತಾರೋ ಅದನ್ನ ಅನುಭವಿಸ್ಬೇಕು ಅವರು. ಹಾಂ ಮಾಡಿ ಸಿಗಾಕೊಂಡಿರೋರು.
ಐ ಎಣ್ಣ ಎಣ್ಣ ಯಾರು ಇವ್ರು? ಯಾಕೆ ಹಿಂಗ್ ಎಳ್ಕೊಂಡ್ ಬರ್ತಾ ಇದೀರ ಇವ್ರನ್ನ? ಏನ್ ಮಾಡಿರು?
ಇವರು ಲಸ್ಮಕ್ಕನ ಜೋಳಕ್ಕೆ ಬೆಂಕಿ ಇಟ್ಟವರು. ಹಾಂ ಮಂಜ ಪದ್ದು ಹೋಗಿ ಎಲ್ಲರನ್ನೂ ಅಲ್ಲಿಗೆ ಪಂಚಾಯತಿ ಕಟ್ಟೆತಕ್ಕೆ ಹಳ್ಳಿ ಕಟ್ಟೆತಕ್ಕೆ ಕರ್ಕೊಂಬರೋಗ್ರಿ. ಪಂಚಾಯತಿ ಮುಖ್ಯಸ್ಥರು ನಾಗಣ್ಣರು, ಆಮೇಲೆ ಇನ್ನೊಬ್ರು ಶಂಕರಣ್ಣ, ಆಮೇಲೆ ಅಪ್ಪ ಇನ್ನು ಎಲ್ಲರನ್ನೂ ಕರ್ಕೊಂಬರೋಗ್ರಿ ಹೋಗಿ. ಹಾಂ ಗುಂಡಜ್ಜಿನೂ ಎಲ್ಲರನ್ನೂ ಅಲ್ಲಿಗೆ ಬರ್ಬೇಕಂತೆ, ಬೆಂಕಿ ಇಟ್ಟವರು ಸಿಗಾಕೊಂಡವ್ರೆ ಅಂತನ ಹೇಳಿ ನೀವಿಬ್ರು ಹೋಗಿ ಕರ್ಕೊಂಬರೋಗ್ರಿ. ನಾವು ಹೋಗಿ ಅಲ್ಲಿ ಕೂರಿಸಿರ್ತೀವಿ, ಇವ್ರನ್ನ ನಿಲ್ಸಿರ್ತೀವಿ. ಹಾಂ ನೀವು ಹೋಗಿ ಎಲ್ಲರನ್ನೂ ಹೇಳಿ ಕರ್ಕೊಂಬರೋಗ್ರಿ ಹೋಗಿ ಜಲ್ದು.
ಇವ್ರ ಬೆಂಕಿ ಇಟ್ಟವ್ರು? ಹೌದು ಪದ್ದು, ಇವರೇನೆ ಬೆಂಕಿ ಇಟ್ಟವ್ರು. ಆದ್ರೆ ಹೇಳ್ಕೊಟ್ಟವ್ರೆ ಬೇರೆಯವರು. ಅದು ಅಲ್ಲಿ ಪಂಚಾಯತಿ ಗೊತ್ತಾಗ್ಲಿ ಎಲ್ಲಾರ್ಗು. ಅಲ್ಲಿ ಎಲ್ಲರ ಎದುರಿಗೂ ಹೇಳ್ತಾರೆ ಇವರು. ಹೋಗು ಎಲ್ಲಾರ್ನು ಕರ್ಕೊಂಬರೋಗು. ಮಂಜ ಹೋಗು ಕರ್ಕೊಂಬರೋಗು. ನಿಮ್ಮ ಅಜ್ಜಿಗೂ ಹೇಳಿ ಬರ್ಬೇಕಂತೆ, ಪ್ಲಸ್ ಮತ್ತೆ ಹೇಳ್ತು ಅಂತ ಹೇಳಿ ಹೋಗಿ ಹೇಳೋ ಹೋಗಿ ಜಲ್ದಿ. ಹೌದಾ, ಬಾರಿ ಪದ್ದು ಹೋಗೋಣ, ಹೋಗಿ ಊರಾಗೆ ಎಲ್ಲಾರ್ಗು ಹೇಳ್ ಬರೋಣ. ಹಾ, ಕಳ್ಳ ಸಿಗಾಕೊಂಡವ್ರೆ, ಪಂಚಾಯತಿ ಕಟ್ಟದಕ್ ಬರ್ಬೇಕಂತೆ ಎಲ್ಲಾರುನು ಅಂತನ ಹೇಳ್ ಬರೋಣ. ಬಾ ಬಾ ಜಲ್ದಿ ಹೋಗೋಣ. ಹ್ಞೂ ಸರಿ ಆಯ್ತು, ನಡಿಯ ಮಂಜ.
ಥೂ ಲೋಪರ್ ನನ್ನ ಮಕ್ಕಳ, ದುಡ್ಡಿನ ಆಸೆಗೆ ಇಂಥ ಅಲ್ಕ ಕೆಲಸ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ? ಅವ್ರೆಷ್ಟು ಕಷ್ಟಪಟ್ಟು ಹಗಲು ರಾತ್ರಿ ಎಂದಲೇನೆ ಬೆವ್ರು ನೀರು ತೊಟ್ಟಿಕ್ಕಂಗೆ ಕೆಲಸ ಮಾಡಿ ಬೆಳೆ ಬೆಳೆದಿರ್ತಾರೆ. ನಿಮ್ಮ ಸೋಂಬೇರಿತನಕ್ಕೆ ಇಂಥ ಕೆಲಸ ಮಾಡ್ತೀರಲ್ಲ, ಹಾಂ ನಾಚಿಕೆ ಆಗಲ್ವಾ ನಿಮಗೆ? ಲೋ ಬೈರ, ಏನು ಇದು ಹಿಂಗಾಗೋಯ್ತು? ಹಾಂ ಛೇ, ನಾವು ಸಿಗಾಕೊಂಬಿಟ್ವಲ್ಲೋ, ಈಗ ಇಲ್ಲಿ ಏನು ಮಾಡ್ತಾರೋ ಏನೋ. ನನಗಂತೂ ಭಯವಾದಂಗೆ ಆಗ್ತೈತಿ. ಈ ಹೆಂಗಸ್ರು ಅವತ್ತು ತಿರ್ತಿರ್ಕೊಂಡು ನೋಡೋರು, ನನಗೆ ಯಾಕೆ ಅಂತನ ಅನುಮಾನ ಬಂತು. ಹಂಗೂನು ನೀನೇ ಏ ಬಿಡೋ, ಅವ್ರು ಯಾರೋ ಏನೋ, ಅವ್ರ ಹೆಂಗಸರು ಏನು ಮಾಡ್ತಾರೆ ನಮ್ಮನ್ನು ಅಂತಂದೆ. ಇವಾಗ ನೋಡು, ನಾವು ಇವು ಹೆಂಗಸ್ರೇನೆ ನಮ್ಮನ್ನು ಸಿಗಾಕಂಬಂಗೆ ಮಾಡಿ ಎಳ್ಕೊಂಬಂದ್ರು ಈಗ.
ಲೋ ಜುಂಜ, ನನಗೇನು ಗೊತ್ತಿತ್ತು ಈ ಹೆಂಗಸ್ರು ಈ ಊರವರು ಅಂತನ? ಹಾಂ, ನಾನು ಯಾವೂರವರೋ ಏನೋ, ಏನಕ್ಕೋ ತರಕಾರಿ ತಮಗೆ ಬಂದೇವ್ರಿ ಅಂತ ಅಂದ್ಕೊಂಡೆ. ಆದರೆ ನಮ್ಮ ಮೇಲೆ ಅನುಮಾನ ಬಂದೈತಿ ಅಂತ ನನಗೆ ಗೊತ್ತಾಗಲಿಲ್ಲ. ಹ್ಞೂ, ಈಗ ಏನು ಮಾಡ್ತಾರೋ ಏನೋ, ಹೋಗ್ಲಿ ಬಿಡು. ಬರೋದು ಬಂದಿದ್ದೀವಿ, ಇರೋ ಸತ್ಯ ಎಲ್ಲ ಹೇಳಿದ್ರೆ ನಮ್ಮನ್ನು ಬಿಟ್ಟು ಕಳಿಸ್ತಾರೆ ಅಷ್ಟೇ.
ಲಸ್ಮಕ ಲಸ್ಮಕ ಇಟ್ಕೊಂಬಂದ್ರಿ ನೀ ಕಳ್ರನ? ಹಾ ಹ್ಞೂ ಕಣ್ಕೊಂಡಜ್ಜಿ, ಬಾ ನೋಡ್ಬಾ ಇಲ್ಲಿ. ಹಾ ಇವನೇ ಕಳ್ಳನ ಮಗ. ಆ ಸೇಳಿ ಇದನಲ್ಲ, ಸೇಳಿ ಅಣ್ಣಯ್ಯ ಇನ್ನೊಬ್ಬ ಅವನ ಜೊತೆಗೆ ಅವ್ನ ಫ್ರೆಂಡ್ ಅಂತೆ. ಹಾ ಈ ನನ್ನ ಮಕ್ಳೇ.
ಹೌದಾ? ಯಾಕೆ ಬೆಂಕಿ ಇಟ್ರಂತೆ? ಹಾ, ಇವ್ರಿಗೆ ಏನ್ ತಿಂದು ಹೆಚ್ಚಾಗಿತ್ತಂತ ಬೆಂಕಿ ಇಟ್ಟದ್ರಿಂದನ ಇವ್ರಿಗೆ ಏನ್ ಲಾಭ ಬಂತು? ಹಾ, ಏಯ್ ನಾಚಿಕೆ ಆಗಲ್ವೇನ್ರೋ ನಿಮ್ಗೆ? ಅದಕ್ಕೆ ಕಾರಣನೇ ಬೇರೆ ಐತಿಲ್ಲ ಗುಂಡಜ್ಜಿ, ಅದು ಈಗ ಹೇಳಲ್ಲ, ಎಲ್ಲಾರು ಬರ್ಲಿ ಅವಾಗ ಬಾಯಿ ಬಿಡ್ತಾರೆ ಅವರು. ಸುಮ್ಮನೆ ನಿಂತ್ಕೊಂಡ್ ಸ್ವಲ್ಪ ಹೊತ್ತು, ಹಾ ಸತ್ಯ ಏನು ಅಂತ ಗೊತ್ತಾಗುತ್ತೆ, ಎಲ್ಲಾರು ಬರ್ಲಿ ಒಂದ್ ಸ್ವಲ್ಪ ಹೊತ್ತು. ಅಯ್ಯೋ ದೇವ್ರೇ, ಹೆಂಗೋ ಸದ್ಯ ಬಿಡ್ದಲೇನೆ ಹಿಡ್ಕೊಂಬಂದಿದಾರಲ್ಲ, ತಿಂದ್ ತಿಂದ್ ಒಳ್ಳೆ ಕ್ವಾಣಿದ್ದಂಗೆ ಇದಾರಲ್ಲ ನನ್ನ ಮಕ್ಳು. ದುಡ್ಕೊಂಡ್ ತಿಮ್ಮಕ್ ಏನಾಗೈತಿ ನನ್ನ ಮಕ್ಳಿಗೆ? ಹಾ,
ಲಸ್ಮಕ್ಕ ಲಸ್ಮಕ್ಕ, ಏನಮ್ಮ ಎಲ್ಲಾರನ್ನು ಬರಕ್ ಹೇಳಿದ್ಯಂತೆ ಇಲ್ಲಿ? ಹಾ, ಏನಮ್ಮ ಪಂಚಾಯ್ತಿ?
ಏನೂ ಇಲ್ಲ, ನಮ್ಮ ಮುಸ್ಕಿನ ಜೋಳ ಬೆಂಕಿಗೆ ಬಿದ್ದು ಸುಟ್ಟೋಗಿತ್ತಲ್ಲ, ಆ ಬೆಂಕಿ ಇಕ್ಕಿರೋರು ನನ್ನ ನನ್ನ ಮಕ್ಕಳಿಗೆ ಒದ್ದು ಎಳ್ಕೊಂಬಂದಿದೀವಿ, ಅದಕ್ಕೇನೆ. ಹಾ, ಅದಕ್ಕೆ ನಿಮ್ಮನ್ನ ಕರ್ದ್ ಬರಕ್ ಕಳ್ಸಿದ್ದು. ಬರ್ರಿ ಕುತ್ಕೊ ಬರ್ರಿ.
ಹೌದಾ, ಸಿಕ್ಬಿದ್ರ ಅವರು? ಹಾ, ಒಳ್ಳೆ ಕೆಲಸ ಮಾಡಿದ್ರಿ. ಎಲ್ಲಿದ್ರ ಅವರು?
ಅವರು ಟೌನ್ನಾಗಿದ್ರು. ನಾವು ಸಂತೆಗೆ ಹೋದಾಗ ಸಿಗಾಕೊಂಡಿದ್ರು. ಪೊಲೀಸ್ನವ್ರಿಗೆ ಹೇಳಿರಿ, ಆ ಪೊಲೀಸ್ನವರು ತಲೆ ಕೆಡಿಸ್ಕೊಂಬ್ಲಿಲ್ಲ. ಕಂಪ್ಲೇಂಟ್ ಬರ್ಕೊಟ್ಟು ಹೋಗ್ರಮ್ಮ, ನಾವೆಲ್ಲ ನಾವು ವಿಚಾರಿಸ್ತೀವಿ ಅಂತಂದ್ರು. ಅದಕ್ಕೆ ಇವತ್ತು ಆ ಆ ಪೊಲೀಸ್ ಬೇಡ ಏನು ಬೇಡ ಅಂತ ಹೇಳಿ ನಾವೇ ಹೋಗಿ ಹಿಡ್ದು ಎಳ್ಕೊಂಬಂದಿದೀವಿ. ಹಾ ಬರ್ರಿ, ಅವ್ರಿಗೆ ಏನ್ ಶಿಕ್ಷೆ ಕೊಡ್ತೀರೋ ನೀವೇ ತೀರ್ಮಾನ ಮಾಡಿರಂತೆ. ಕುಕ್ಕ ಬರ್ರಿ ಇತ್ಲಾಗೆ.
ಬಾರ್ಲಾ ಶಂಕರಪ್ಪ. ಹಾ, ನೋಡ್ದ ಕಳ್ಳನ ಮಕ್ಕಳು ಇಲ್ಲೇ ಇದ್ದಾರೆ. ನಾವು ಯಾಕೆ ಬೆಂಕಿ ಬಿತ್ತು, ಹೆಂಗ್ ಬೆಂಕಿ ಬಿತ್ತು ಅಂತ ನಾವು ಮಾತಾಡ್ತಾ ಇದೀವಿ ಊರಾಗೆಲ್ಲನ. ಹಾ, ಬೆಂಕಿ ಇಕ್ಕಿರೋರು ಇಲ್ಲೇ ಇದ್ದಾರೆ. ಹಾ, ಹೆಂಗೋ ಈ ಲಸ್ಮಕ್ಕ ಹೆಂಗಸ್ರೆಲ್ಲ ಸೇರ್ಕೊಂಡು ಹಿಡ್ಕೊಂಬಂದೇವ್ರಲ್ಲ. ಹಾ
ಹ್ಞೂ ಮುಖ್ಯಸ್ಥರೇ, ಹಿಡ್ಕೊಂಬಂದೇವ್ರೆ. ಲಸ್ಮಕ್ಕೇನು ಸಾಮಾನ್ಯದಲ್ಲ ಯಮ್ಮ. ಹ್ಞೂ, ಹಿಡ್ದ ಕೆಲ್ಸನ ಬಿಡ ಅಂತದಲ್ಲ. ಹೆಂಗೋ ಸಿಕ್ಕವ್ರಲ್ಲ ಕಳ್ಳರು. ನಡೀರಿ, ಅದೇನು ಅಂತನ ವಿಚಾರ್ಸನ, ಅದು ಯಾಕೆ ಬೆಂಕಿ ಇಕ್ಕಿರು, ಏನು ಕಾರಣ ಅಂತನ.
ಏನ್ ನಾಗಣ್ಣವ್ರೆ, ಏನೋ ಪಂಚಾಯತಿ ಅದು ಇದು ಅಂತನ ಹೇಳ್ ಕಳ್ಸಿದ್ರಂತೆ. ನಮ್ಮ ಪದ್ದು ಬಂದು ಹೇಳಿದ್ಲು. ಯಾರು ಪಂಚಾಯತಿ ಕಲೆ ಹಾಕಿರೋದು, ಏನು ಸಮಸ್ಯೆ?
ಅದೇ ಸಿದ್ದಪ್ಪರೇ, ಲಸ್ಮಕ್ಕನ್ ಮುಸ್ಕಿನ್ ಜೋಳದ ರಾಶಿಗೆ ಬೆಂಕಿ ಇಟ್ಟು ಸುಟ್ಟಾಕಿದ್ರಲ್ಲ, ಆ ಕಳ್ಳರು ಸಿಗಾಕೊಂಡವ್ರೆ. ಹಾ, ಅದ್ರದ್ದೇ ಪಂಚಾಯ್ತಿ.
ಏನು ಕ ಬೆಂಕಿ ಇಟ್ಟವರು ಸಿಗಾಕಂಡ್ರ? ಸೀನಪ್ಪನ ಮುಸ್ಕಿನ್ ಜೋಳಕ್ಕೆ ಬೆಂಕಿ ಇಟ್ಟವರು ಯಾರು? ಇಲ್ಲಿ ನಿಂತವ್ರಲ್ಲ ಇವರೇನಾ ಕಳ್ಳನ ಮಕ್ಕಳು? ಹಾಂ
ಹ್ಞೂ, ಇವ್ರೇ ಅಂತೆ ಸಾವ್ಕಾರ್ರೆ. ಬರ್ರಿ ಕುಕ್ಕ ಬರ್ರಿ.
ಆ ಆ, ಪರವಾಗಿಲ್ಲ ಪರವಾಗಿಲ್ಲ, ನಿಂತ್ಕೊಂಡಿರ್ತೀನಿ. ಅದು ಏನು ಅಂತನ ವಿಚಾರಿಸ್ರಿ. ಹಾಂ, ಯೈ ಏನ್ರೋ ಬೆಂಕಿನ ಯಾಕ್ರೋ ಇಕ್ಕಿರಿ? ನಿಮಗೆ ಇದರಿಂದ ಬರೋಂಥ ಲಾಭನಾದ್ರೂ ಏನ್ರೋ? ಹಾಂ, ಕಳ್ಳನ ಮಕ್ಕಳ, ನಾಚಿಕೆ ಆಗಲ್ವೇನ್ರೋ ಬೆಂಕಿ ಇಕ್ಕಕ್ಕೆ? ಹಾಂ, ಅಲ್ಲ, ರೈತರು ಬೆಳೆದಿರೋ ಬೆಳೆಗೆ ಬೆಂಕಿ ಇಕ್ಕಿದಿರ, ಅದ್ರ ಬದಲು ನಿಮಗೆ ತಿನ್ನಕ್ಕೆ ಏನಾದರೂ ಆಸೆ ಆಗಿದ್ರೆ ಒಂದೆರಡು ತಗೊಂಡೋಗಿ ಸುಟ್ಕೊಂಡು ತಿನ್ಬೇಕಾಗಿತ್ತು. ಅದು ಬಿಟ್ಬಿಟ್ಟು ತಿನ್ನಕ್ಕೆ ಅಂತೇಳಿ ಇಡೀ ರಾಶಿಗೆ ಬೆಂಕಿ ಹಚ್ಚಿದಿರಲ್ಲೋ, ನಾಚಿಕೆ ಆಗಲ್ವೇನ್ರೋ ನಿಮಗೆ? ಹಾಂ.
ಸಾವ್ಕಾರ್ರೆ, ಅವ್ರೇನು ತಿನ್ನಕ್ಕೆ ಅಂತ ಬೆಂಕಿ ಬೆಂಕಿ ಇಕ್ಕಿಲ್ಲ. ಹಾ, ನಮ್ಮೂರರೇನೆ ಯಾರೋ ಒಬ್ರು ಹೇಳ್ಕೊಟ್ಟು ಬೆಂಕಿ ಇಟ್ಟು ಸುಟ್ಟಿರೋದು. ತಿನ್ನಕ್ಕೆ ಯಾಕೆ ಬೆಂಕಿ ಇಡ್ತಾರೆ? ಅವ್ರಿಗೇನ್ ಬುದ್ಧಿ ಇಲ್ವಾ? ಅಲ್ಲಿಂದ ಈ ಊರಿಗೂ ಅವ್ರಿಗೂ ಸಂಬಂಧನೇ ಇಲ್ಲ. ಯಾವ ಊರಿಂದನೋ ಬಂದು ಇಲ್ಲಿ ತಿನ್ನಕ್ಕೆ ಅಂತ ಬೆಂಕಿ ಇಡ್ತಾರ ಯಾರಾದ್ರೂನು? ಹಾ, ಏನ್ ಮಾತಾಡ್ತಾ ಇದ್ದೀರಾ?
ಮತ್ತಿನ್ಯಾಕೆ ಇಟ್ಟಿರ್ತಾರಮ್ಮ? ಸುಮ್ಮನೆ ಇರು, ನಾವು ವಿಚಾರಿಸ್ತಾ ಇದೀವಿ ತಾನೇ. ನೀನ್ ಮಧ್ಯದಾಗೆ ಬಾಯಿ ಹಾಕ್ಬೇಡ. ಹಾ, ನಿನ್ ಬಾಯಿ ಬೊಂಬಾಯಿ ಅಂತ ಎಲ್ಲರಿಗೂ ಗೊತ್ತೈತೆ, ನಾ ವಿಚಾರಿಸ್ತಾ ಇದ್ದೀನಿ, ಸುಮ್ಮನೆ ಇರು ಸ್ವಲ್ಪ.
ಅಪ್ಪ, ನೀನು ಸುಮ್ಮನೆ ನಿಂತ್ಕ, ನೀನು ವಿಚಾರ್ಸಕ್ ಬರಬೇಡ ಇದರಲ್ಲಿ.
ಯಾಕೋ ಹಂಗಂತ ಇದೆಯಾ ರಾಜ? ನೀನು ಆಯಮ್ಮನ ಕಡೆಗೆ ಮಾತಾಡ್ತಾ ಇದೆಯಲ್ಲೋ? ಅಲ್ಲ, ನಾವು ದೊಡ್ಡ ಮನುಷ್ಯರು ವಿಚಾರಿಸ್ತಾ ಇನ್ಯಾರು ವಿಚಾರಿಸ್ತಾರೋ? ಹಾ, ನೀನೇನು ಹಿಂಗ್ ಮಾತಾಡ್ತಾ ಇದೀಯ? ನೀನು ಹೋಗಿದ್ದೇನೋ ಇವ್ರನ್ನ ಎಳ್ಕೊಂಬರಕ್ಕೆ?
ಹೌದು ಸಾವ್ಕಾರ್ರೆ, ನೋಡ್ರಿ ಇವರು ತಿನ್ನಕ್ಕಲ್ಲ ಇಟ್ಟಿರೋದು ದುಡ್ಡುಗೋಸ್ಕರ. ನಮ್ಮೂರಿನ ಒಬ್ಬ ಮನುಷ್ಯಂತಾಗೆ ದುಡ್ಡು ಇಸ್ಕೊಂಡು ಬೆಂಕಿ ಇಟ್ಟು ಸುಟ್ಟು ಬೂದಿ ಮಾಡವ್ರೆ. ಇಷ್ಟ ದಿನ ಅಂತನೂ ಹಿಡಿಯಕ್ಕಾಗಿರ್ಲಿಲ್ಲ. ನಾವು ಸಂತಿಗೆ ಹೋದಾಗ ಮಾತಾಡ್ಕೊಂಡು ನಿಂತ್ಕೊಂಡಿದ್ರು, ಸರಿಯಾಗಿ ಸಿಗೆ ಬಿದ್ರು. ಈಗ ಹಾ
ಏನಮ್ಮ ಭಾಗ್ಯಮ್ಮ ಹಿಂಗೆ ಹೇಳ್ತಾ ಇದೀಯ ನೀನು? ನಮ್ಮೂರವ್ರು ಯಾಕೆ ಹೇಳ್ಕೊಡ್ತಾರೆ? ಹಾ, ಇವ್ರಿಗೂನು ನಮ್ಮೂರವ್ರಿಗೂ ಏನ್ ಸಂಬಂಧ ಹೇಳು? ಹಾ, ಏಯ್, ಯಾರೋ ನೀವು? ಯಾವ ಊರವ್ರ ನೀವು? ಹಾ,
ಸಂಬಂಧ ಐತಿ, ಸಂಬಂಧ ಇರೋದಕ್ಕೆ ಮತ್ತೀಗ ಇಲ್ಲಿಗಾನ ಹೇಳ್ಕೊಂಡ್ ಬಂದಿರೋದು. ಇಲ್ದಿದ್ರೆ ನಾವು ಅಲ್ಲೇ ಪೊಲೀಸ್ನವ್ರಿಗೆ ಹಿಡ್ಕೊಟ್ಟು ಬೆಂಡೆತ್ತಿ ಬತ್ತಿದ್ವಿ. ಹಾ, ಅವ್ರು ಯಾರು ಅಲ್ಲ, ಇಲ್ಲೇ ಇದ್ದಾರೆ ಅವ್ರ ದೊಡ್ಡ ಮನುಷ್ಯ. ಏಯ್, ಬಾಯಿ ಬಿಟ್ಟು ಬೊಗಳರು.
ಏನ್ರೋ ನಿಮ್ಮ ಹೆಸರು? ಹಾ, ಹೇಳ್ತೀರೋ ಇಲ್ವೋ?
ಹೇಳ್ತೀವಣ್ಣ, ಹೇಳ್ತೀವಿ. ನನ್ನ ಹೆಸರು ಬೈರ, ಇವನ ಹೆಸರು ಜುಂಜ ಅಂತನ. ಅದು ನಾವು ಇದು ಗಾರೆ ಕೆಲಸ ಮಾಡ್ತೀವಿ. ಅಲ್ಲಿ ಇಲ್ಲಿ ಮೂಟೆ ಪಾಟೆ ಓರೋದು, ಅದು ಇದು ಕೆಲಸ ಮಾಡ್ಕೊಂಡು ಇರ್ತೀವಿ.
ಅದಿರ್ಲಿ, ಬೆಂಕಿ ಯಾಕಿಟ್ರಿ? ಹಾ, ಯಾರು ಹೇಳಿದ್ರು ಬೆಂಕಿ ಇಡಕ್ಕೆ ನಿಮಗೆ? ಏನೂ ಇಲ್ಲ ಅಣ್ಣ, ಅದು ಏ ಬೈರ, ನಾನು ಹೇಳ್ತೀನಿ ಸುಮ್ಮನೆ ಇರೋ. ಅಣ್ಣ, ನಾವು ಹಿಂಗೆ ಬಂದ್ವಿ, ಇಲ್ಲೇ ಏನೋ ಸ್ವಲ್ಪ ಕೆಲಸ ಇತ್ತು, ಅದು ಮುಸ್ಕಿನ ಜೋಳದ ರಾಶಿ ನೋಡಿದ್ವಿ, ತಿನ್ನೋಣ ಅಂತನ ಹೋದ್ವಿ. ಅಲ್ಲಿ ತಿಂದು ಬೆಂಕಿ ಹಚ್ಚಿ ಸುಟ್ಕೊಂಡ್ವಿ. ಅದು ಸುಟ್ಟಿರೋ ಬೆಂಕಿನ ಹಂಗೆ ಬಿಟ್ಟೋದ್ವಿ, ಹಂಗೆ ಎಲ್ಲ ಸುಟ್ಟು ಬೂದಿ ಆಗೈತೆ. ನಾವು ಅದನ್ನೇ ಮಾತಾಡ್ತಾ ಇದ್ವಿ ಸಂತೆಯಲ್ಲಿ, ಇವ್ರು ಅದನ್ನೇ ಕೇಳಿಸ್ಕೊಂಡು ನಾವೇ ಬೆಂಕಿ ಹಚ್ಚಿರೋದು ಅಂತನ ತಪ್ಪು ತಿಳ್ಕೊಂಡು ಕರ್ಕೊಂಬಂದೇವ್ರೆ. ಹಾಂ, ಯಾರೂ ನಮಗೇನು ಹೇಳ್ಕೊಟ್ಟಿಲ್ಲ.
ಏನ್ರೋ ಕತೆ ಹೇಳ್ತಾ ಇದ್ದೀರಾ? ಯಾರೋ ಹೇಳ್ಕೊಟ್ರು ಬೆಂಕಿ ಇಟ್ಟಿರು ಅಂತನ ಇವ್ರು ಹೇಳ್ತಾ ಇದ್ದಾರೆ, ಊರ್ನವರು ಯಾರೋ ಇಟ್ರು ಅಂತನ ನೀವೇ ಈಗ ತಾನೇ ಹೇಳ್ದಂಗೆ ಆಯ್ತಲ್ಲೋ. ಏನು ಕತೆ ಕಟ್ತಾ ಇದ್ದೀರಾ? ಇರೋ ಸತ್ಯ ಏನು ಅಂತನ ಹೇಳ್ಬೇಕು, ಇಲ್ಲಿದ್ರೆ ಕಂಬ ಕಟ್ಟಾಕಿ ಮೆಣಸಿಕಾಯಿ ಉದ್ರ ಹಾಕ್ಬಿಡ್ತೀವಿ. ಹಾಂ, ಹೇಳ್ರಿ ನಿಜ ಏನು ಅಂತನ.
ಏಯ್, ಅಲ್ಲಿ ಹೇಳಿದ್ರಲ್ಲೋ, ಅದಕ್ಕೆ ಯಾರ ಕಾರಣ, ಯಾರು ನನಗೆ ಹೇಳ್ಕೊಟ್ಟಿದ್ದು ಅಂತನ ಹೇಳಿದ್ರಲ್ಲ ಇಬ್ರು ಸೇರ್ಕೊಂಡು. ಹಾ, ಬೊಗಳರು ಅದನ್ನ ಯಾವ ಹೇಳ್ಕೊಟ್ಟ ಅಂತನ?
ನೋಡ್ರಪ್ಪ, ಒಳ್ಳೆ ಮಾತಾಗೇನೆ ಅವ್ನು ಯಾರು ಅಂತನ ಹೇಳಿದ್ರೆ ಬದುಕಂತೀರ, ಇಲ್ದಿದ್ರೆ ಏನೂ ಇಲ್ಲ. ನೀವು ಇವತ್ತು ರಾತ್ರಿ ಎಲ್ಲ ಇಲ್ಲೇ ಇರ್ಬೇಕಾಗುತ್ತೆ. ಮೆಣಸಿಕಾಯಿ ಊದ್ರ ಹಾಕ್ತೀವಿ, ಸೊಳ್ಳೆ ಕುಟ್ ಕಡಿಸ್ಕೊಂಡು ಬಟ್ಟೆ ಎಲ್ಲ ಬಿಚ್ಚಿ ನಡುಬೀದಿಲಿ ಕಂಬ ಕಟ್ಟಾಕ್ತೀವಿ. ಹಾ, ಹೇಳಿದ್ರೆ ಸರಿ. ಇಲ್ಲಣ್ಣ, ಹಂಗೆಲ್ಲ ಮಾಡಬೇಡ್ರಿ, ಹೇಳ್ತೀವಿ ಹೇಳ್ತೀವಿ ಹೇಳ್ತೀವಿ.
ಹೇಳ್ರೋ, ಅಲ್ಲಿ ಹೇಳಿದ್ರಲ್ಲ, ಹಾ, ಇಲ್ಲಿ ನೋಡಿದ್ರೆ ಅರೆ ಉಲ್ಟಾ ಹೇಳಕ್ ನೋಡ್ತಾ ಇದೆಯಾ, ತಪ್ಪಿಸ್ಕೊಂಬಕ್ಕೆ. ಹಾ, ಅವ್ನ ಯಾವನೇ ಆಗಿರ್ಲಿ ಬಾಯಿ ಬಿಟ್ಟು ಹೇಳಿದ್ರೆ ಸರಿ. ಹಾ, ಬೊಗಳರಿ ಜಲ್ದಿ.
ಅದು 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 ಅವರು ಇಲ್ಲೇ ಇದ್ದಾರೆ. ಅವ್ರನ್ನ ನೋಡಿದ್ರೆ ನನಗೆ ಭಯವಾದಂಗೆ ಆಗುತ್ತೆ ಹೇಳೋಕ್ಕೆ, ಅದಕ್ಕೆ.
ಏನ್ರೋ ಬೊಗಳ್ತಾ ಇದ್ದೀರಾ? ನಮ್ಮೂರಾಗೆ ನಮ್ಮೂರ್ ನಮ್ಮನ್ಗೆ ತಂದಿಕ್ಬೇಕು ಅಂತ ಮಾಡಿದ್ರೇನು? ಹಾ, ಇಲ್ಲಿ ಯಾರೋ ಇದ್ದಾರೆ ಅಂತ ಕೆಟ್ಟವರು ಯಾರು ಇಲ್ಲ ನಮ್ಮೂರಾಗೆ. ಹಾ,
ಯಾರು ಅಂತ ನಾ ಹೇಳ್ರಿ. ಯಾರೋ ಬೇರೆಯವರು ಇರಬೇಕು, ನಮ್ಮೂರಂತೂ ಅಲ್ಲ. ನೀವು ಸುಳ್ಳು ಬೊಗಳ್ಬೇಡ್ರಿ.
ಸಾವ್ಕಾರ್ರೆ, ನೀವೊಂದ್ ಸ್ವಲ್ಪ ಬಾಯಿ ಮುಚ್ಕೊಂಡು ಸುಮ್ಮನೆ ನಿಂತ್ಕೊಳ್ರಿ. ಹಾ, ಮಧ್ಯದಾಗ ಬಾಯಿ ಹಾಕ್ಬೇಡ್ರಿ, ಅವ್ರು ಹೇಳ್ತಾರೆ. ಹಾ.
ಹೌದೌದು, ಅದು ಯಾರೇ ಆಗಿರ್ಲಿ ಹೇಳು. ನಾನೇನೋ, ಇವ್ರೇನೋ, ಸಾವ್ಕಾರ ಸಿದ್ದಪ್ಪನೇನೋ, ಹಾ, ಅಥವಾ ಇಲ್ಲಿ ನಿಂತಿರೋ ಹೆಂಗಸ್ರು ಯಾರಾದ್ರೂ ಏನೋ, ತಿಪ್ಪೇನೇನೋ? ಹಾ?
ಆ- ಹೌದು.
ಏನೌದು? ಯಾರು ಹೇಳು ಬಾಯ್ಬಿಟ್ಟು.
ಅದು ಅದು ಈ- ಇಲ್ಲೇ ನಿಂತಿದ್ದಾರಲ್ಲ ಸಾವುಕಾರ ಸಿದ್ದಪ್ಪರು, ಅವರೇ ನಮಗೆ ಆ, ಹಿಂಗೆ ಬೆಂಕಿ ಇಕ್ರಿ ರಾತ್ರಿ ಹೊತ್ತು ಬಂದು ಅಂತೇಳಿ ಅವರೇ ಹೇಳಿದ್ದು. ಅದಕ್ಕೆ ನಾವು ಬೆಂಕಿ ಇಟ್ಟಿದ್ದು.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.